ನಮಸ್ಕಾರ ರೀಪ ಎಲ್ಲರಿಗೂ. No1 channel ಏನು ಸುದ್ದಿ ತೊಗೊಂಬರ್ತಾನ ಕಾಕ ಅನ್ನೋದು ಕಾಕೋತ್ ಕೂತಿರ್ತೀರಿ. ನಮ್ಮಲ್ಲಿ ನೋಡ್ರಿ, ಯಾರೂ ಕೇಳಲಾರ್ದಂಥ ಸುದ್ದಿ, ಎಂತಿಂಥ ಅದ್ಭುತ ಸುದ್ದಿಗಳನ್ನ ಸುನಾಮಿ, ಚಂಡಮಾರುತ, ಬಿರುಗಾಳಿ, ಸುಂಟ್ರಗಾಳಿ, ಭೂಕಂಪ ಆಗುವಂಥ ಸುದ್ದಿ ನೋಡಾಕ ಕಾಕಾನ ಸುದ್ದಿ ಭಾಳ ಪಸಂದ ಮಾಡ್ತಾರೆ. ಎಲೆಡಿಕೆ ತಿನ್ಕೋತ್ಕೊಂಡ್ತಾರೆ, ಜಗಲಿ ಮೇಲೆ ಅಗಸಿ ಬಾಗಲ್ದಾಗ ಕುಣ್ತಾರ, ಗಿಡದ ಕೆಳಗೆ ಕುಣ್ತಾರ. ಬಿಸಿಲು ಭಾಳ ಐತಿ. ಬಿಜಾಪುರ, ತಿಕೋಟ, ಬಬಲೇಶ್ವರ, ಗುಲ್ಬರ್ಗ, ಸುರಪುರು, ಪ್ರತಿಯೊಂದು ಯಾದಗಿರಿ ಹಿಡ್ಕೊಂಡು ಪ್ರತಿಯೊಂದು ರೂರಲ್ ಬಂಡ ಇಂಡಿಯಾದಿಂದ ನನಗೆ ಸುದ್ದಿ ಬರ್ತಾವ. ಫೋನ್ ಮಾಡ್ತಾರೆ ಅಭಿಮಾನಿಗಳು ರಾಮದುರ್ಗ ಮತ್ತು ಕೊಪ್ಪಳ, ಕುಷ್ಟಗಿದಿಂದ. ಏನು ಹೇಳ್ತಾರೆ? ಕಾಕ ಬಿಸಿಲು ಭಾಳ ಐತಿ, ಗಿಡದ ಕೆಳಗೆ ಕೂತು ನಿಂದ ನೋಡ್ಕೋತ ಕೂತು ನೋಡ, ಏನು ಹೇಳ್ತಿ ಕಾಕ, ಭಾಳ ಚಂದ ಭವಿಷ್ಯ ಹೇಳತಿ ಅಂತೇಳಿ. ಈಗ Gokak ಮತಕ್ಷೇತ್ರ karnataka ರಾಜ್ಯ ನೋಡುವಂಥ ಕ್ಷೇತ್ರ, ಹೈ ವೋಲ್ಟೇಜ್ ಕ್ಷೇತ್ರ. ಇದಕ್ಕೆ ಹೈ ವೋಲ್ಟೇಜ್ KPTCL ಮತ್ತು ಹೆಸ್ಕಾಮ್ದಾಗ ಹೇಳ್ತಾರೆ 4,000, 8,000, 11,000, 20,000. ಆದ್ರೆ Gokak ಕ್ಷೇತ್ರದ ಹೈ ವೋಲ್ಟೇಜ್ ಲೆಕ್ಕ ಮಾಡಕ್ಕೆ ಬರಂಗಿಲ್ಲ. ಏನ್ ತಂದನ್ ಕಾಕ ಸುದ್ದಿ ಗೋಕಾಕದ? ಈಗ ತಕ್ಷಣ ಚುನಾವಣೆ ಆತಂದ್ರ Gokak ಮತಕ್ಷೇತ್ರದಿಂದ ರಾಜಕೀಯ ಚಾಣಕ್ಯ ಅಂಬಿರಾವ್ ಪಾಟೀಲ್ ಎಲ್ಲರೇ ಕಣಕ್ಕೆ ಇಳದರ ವಿರೋಧ ವ್ಯಕ್ತಿ ನಿತ್ತ ಒಂದು ಠೇವಣಿ ನಷ್ಟ ಆಕೈತಿ. ಯಾಕೆ ಕಾಕ ಅಂಬಿರಾವ್ ಪಾಟೀಲ್ ಶಾಸಕ ಆಗೋ ಸಲುವಾಗಿ ಗೋಕಾಕದ ಸುದ್ದಿ ಹೇಳಾಕತಾನಂತಿರ್ಬೇಕು, ಅದಕ್ಕೊಂದು ಕಾರಣ ಐತಿ. ಅಂಬಿರಾವ್ ಪಾಟೀಲ್ 72 ಹಳ್ಳಿ Gokak ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ 72 ಕ್ಷೇತ್ರದ ಹಳ್ಳಿ ಪ್ರತಿಯೊಂದು ಮನೆ ಮನೆ ಟಚ್ ಮತ್ತು ಮೆಮ್ರಿ ಪವರ್ ಬೈಪಾಟ್ ಹೆಸರಲ್ಲೇ ಕರೆಯುವಂಥ ವ್ಯಕ್ತಿ ಅಂದ್ರೆ ಅಂಬಿರಾವ್ ಪಾಟೀಲ್. ಮಾವ 5-6 ಸಲ MLA ಆಗಿ ಮಂತ್ರಿ ಆದ್ರೆ ಇಡೀ Gokak ಮತಕ್ಷೇತ್ರದ ಪ್ರತಿಯೊಂದು ಅಭಿವೃದ್ಧಿ ಆಗಲಿ, ಪ್ರತಿಯೊಂದು ಕಷ್ಟದ ಕೆಲಸ ಆಗಲಿ, ಪ್ರತಿಯೊಂದು ತಂಟೆ ತಕರಾರಾಗಲಿ, ಪ್ರತಿಯೊಂದು ನ್ಯಾಯ ಆಗಲಿ, ಪ್ರತಿಯೊಂದು ನಿರ್ಣಯಗಳನ್ನಾಗಲಿ ಅಲ್ಲಿ ಕೇವಲ ಬೆರಳು ಮಾಡಿ ತೋರಿಸೋದು ಅಂಬಿರಾವ್ ಪಾಟೀಲ್. ಯಾಕೆ ಅಂಬಿರಾವ್ ಪಾಟೀಲ್ ಶಾಸಕ ಆಗ್ಬೇಕಂತೀರಿ? ಅಂಬಿರಾವ್ ಪಾಟೀಲ್ಗೆ ಸಿಟ್ಟೆಲ್ಲ ಸೌಮ್ಯ ಸ್ವಭಾವದ ವ್ಯಕ್ತಿ, ಹೋದವ್ರನ್ನ ಕರೆಸಿ ಮಾತಾಡುವಂಥ ವ್ಯಕ್ತಿ, ಏನು ನಿಮ್ಮ ಸಮಸ್ಯೆ ಅದಾವ ತಕ್ಷಣ ಶಾಸಕಗೆ ಮಾತಾಡಿ ಅಲ್ಲೇ ಇತ್ಯರ್ಥ ಮಾಡುವಂಥ ವ್ಯಕ್ತಿ. ಜನಪ್ರಿಯ ಇಷ್ಟು ಗೊಂಡೈತಿ ಅವ್ರದೀಗ. 72 ಹಳ್ಳಿಯಿಂದ ಸೂಕ್ಷ್ಮವಾಗಿ ಒಂದು ಸ್ವಲ್ಪ ಸರ್ವೆ ಮಾಡಿದಾಗ ಅಲ್ಲಿ Ramesh jarkiholi ಹಳೆಯ ಅಂಬಿರಾವ್ ಪಾಟೀಲ್ ಮಾತ್ರ ಅಲ್ಲಿ ನೇತ್ರ ಅಂದ್ರೆ ಅಪೋಸಿಟ್ ನಾವು ಠೇವಣಿ ನಷ್ಟ ಆಕೈತಿ. ಹಂಗಾರ ಮಾವು Ramesh jarkiholi ಯಾವ ಕ್ಷೇತ್ರ? ಹಿಂದಿನ ವಿಡಿಯೋ ತೆಗೆದು ನೋಡ್ರಿ. Ramesh jarkiholi ಎಲ್ಲಿ ರಣತಂತ್ರ ಹೆಣದಾನ್, ಎಲ್ಲಿ ರಣತಂತ್ರಗಳನ್ನು ಕಾಯಂ ಮಾಡ್ಕೊಂದಾನ್, ಹಳಿ ವಿಡಿಯೋ ತೆಗೆದು ನೋಡ್ರಿ. Ramesh jarkiholi 18 ಕ್ಷೇತ್ರದಾಗ ಎಲ್ಲೋ ನಿಂತರ್ನು ಅಲ್ಲಿ ಆಯ್ಕೆ ಖಚಿತ ಅಂತೇಳಿ ಅವರ ಲಕ್ಷಾಂತರ ಅಭಿಮಾನಿಗಳು ಅವ್ರ ಬೆನ್ನದಾರ. ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ ಎರಡು ಬಣ ಆಗ್ಯಾವ, ಆಗೋದು ಗ್ಯಾರಂಟಿ ಇನ್ನು ಮುಂದೂ ಆಗ್ತೈತಿ.
ರಣವೀಳ್ಯ ತಯಾರಾಗೈತಿ. ನಿನ್ನ ಬಿಗ್ ಫೈಟ್ ಆಗೋದು ಬೆಳಗಾವಿ ಜಿಲ್ಲಾ ರಾಜಕಾರಣ. ಯಾಕಂತಿ ಕಾಕ ಬೆಳಗಾವಿ ಜಿಲ್ಲಾ ರಾಜಕಾರಣ? ಮೊನ್ನೆ ಹೇಳಿನ DCC bank, DCC ಬ್ಯಾಂಕದ ಸಣ್ಣ ಕಿಡಿ ಯಾವಾಗ PLD bank ಕಿಡಿ ಸರ್ಕಾರ ಕಿಡಿಯಿತು, ಇನ್ನು DCC ಬ್ಯಾಂಕಿನ ಯಾವ ಪ್ರತಿರೂಪ ಪರಿಣಾಮ ಬೀರ್ತೈತಿ ಇಲ್ಲಿ ನೋಡ್ರಿ. ಒಂದನೇ ಬಣ jarkiholi ಕುಟುಂಬದ ಬಣ. ಇಲ್ಲಿ jarkiholi ಕುಟುಂಬ ಮಾತ್ರ ಶ್ರೀಮಂತರ, ಅವ್ರ ಜೊತೆ ಇದ್ದವರೆಲ್ಲ ಬಡವ್ರು. ಆದ್ರೆ ಎರಡನೇ ಬಣ ಏನೈತಾರಲ್ಲ, ಅವರು ಪ್ರತಿಯೊಬ್ಬರು ನೂರಾರು ಕೋಟಿ. ಆದ್ರೆ ಯಾರಿಗೆ ಕಿಶೆದಾಗಿನ ತೆಗೆದು 5 ರೂಪಾಯಿ ದಾನ ಧರ್ಮ ಮಾಡೋರಲ್ಲ, ಯಾರಿಗೆ ಸಮಾಜ ಸೇವೆ ಸಲುವಾಗಿ ಖರ್ಚು ಮಾಡೋರಲ್ಲ, ಕಾಯಕ ಯೋಗಿಗಳಲ್ಲ. ಇವ್ರು ಏನದಾರ್ರಿ jarkiholi ಕುಟುಂಬ, ಇವ್ರ ಬೆನ್ನ ಏನದಾರ ನೋಡ್ರಿ, ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರ, ಪಿಟ್ರ, ಲೈಟ್ರ, ವೈಟ್ರ, ಇಂಥವೆಲ್ಲ ಸಣ್ಣ ಸಣ್ಣ ಕಾಲಕ್ಕೆ ಕಾರ್ಮಿಕ ಮಂದಿ. ಇವ್ರು ಎಲ್ಲಾರನ್ನೂ ಸಂಭಾಳಿಸ್ಬೇಕಾದ್ರೆ ಇಲ್ಲಿ jarkiholi ಸಾವ್ಕಾರ ಮಾತ್ರ ಅಷ್ಟ. ಆದ್ರೆ ಇಲ್ಲಿ ಎರಡನೇ ಬಣದಾಗ ಸಾವಿರಾರು ಸಾವ್ಕಾರಗಳು ಇದ್ದರು, ಯಾರಿಗೂ ಒಂದು ನಯಾ ಪೈಸೆದ ಸಹಾಯ ಇಲ್ಲ. ಕೇವಲ ಜಾತಿ ಆಧಾರ, ಕೇವಲ ಜಾತಿ ಬಲ. ಆ ಜಾತಿ ಬಲ ಹೆಂಗೆ ನೆಗ್ಗ ತೆಗಿಬೇಕನ್ನೋದು ಇನ್ನು ಕೆಲವೇ ದಿನದಾಗ Ramesh jarkiholi ಮತ್ತು jarkiholi ಕುಟುಂಬ 4 ಪ್ರಮುಖ ಲಿಂಗಾಯತರನ್ನ ತರಾಕತ್ತಾರ್ರಿ. ಹೆಂಗ ಕಾಕ ಏನು ತರಾಕತ್ತಾನು 4 ಲಿಂಗಾಯತರನ್ನಂದ್ರೆ, ಬೆಳಗಾವಿ ಜಿಲ್ಲಾದಾಗ ಪ್ರಬಲ 4 ಲಿಂಗಾಯತರು ಇನ್ನು ಮುಂದೆ jarkiholi ಎಡಕ್ಕ ಬಲಕ್ಕ ಕೊಂಡತಾರ. ದೊಡ್ಡದೊಂದು ಪ್ರೆಸ್ ಮೀಟ್ ಆಕೈತಿ. ಇನ್ನು ಬೆಳಗಾವಿ ಜಿಲ್ಲಾ ರಣಕಳೆ ಹೋಗ್ತೈತಿ, ಇನ್ನು ಬಹುಜನರು ಒಂದಾಗ್ತಾರ. ಇಲ್ಲಿ ಯಾವುದೇ ಜಾತಿ ಮತ ಬಂತವಿಲ್ಲದ ಏಕೈಕ ರಾಜಕಾರಣಿಗಳು ಅಂದ್ರೆ jarkiholi ಕುಟುಂಬ. karnataka ಅಲ್ಲ ಭಾರತ ದೇಶದಲ್ಲಿ BBC ನೋಡೈತಿ, ಗೊತ್ತೈತ ನಿಮ್ಗೆ? ಸರ್ಕಾರ ಎರಡನೇ ಸಲ ಕೆಡವಿದಾಗ BBC ಆಗಿ ಬತ್. balachandra jarkiholi ಒಮ್ಮೆ ಸರ್ಕಾರ ಕೆಡವಿದಾಗ ಅನಾರಾಗಿ ಹೋದಾಗ ಅವಾಗ BBCದಾಗ ಬತ್. ಈ ಎರಡನೇ ಬಣ ಲಕ್ಷಾಂತರ ಕೋಟಿ ಇದ್ರು ಭಾರತದ ಮೀಡಿಯಾದಾಗ ಅಷ್ಟ ರುಬ್ಬೋದ್ರಿ. BBCಯಾಗ ರುಬ್ಬುವಂಥ ಕೆಲಸ ಮಾಡೋದಂದ್ರೆ ಕೇವಲ jarkiholi. BBC ಅಂದ್ರೆ ಇಡೀ ಜಗತ್ತು ನೋಡಿದಂಗ್ರಿ. ಭಾರತದ ಮಾಧ್ಯಮ ಭಾರತದಾಗ ಅಟ್ಟರಿ, ಅದು karnataka ದಾಗ ಭಾಳ ನೋಡ್ತಾರೆ. ಆದ್ರೆ BBC ಇಡೀ ಜಗತ್ತು ನೋಡ್ತೈತಿ. ಹಂಗಾದ್ರೆ ನಾ ಹೇಳ್ತಾ ಹೇಳ್ತಾ ಎಲ್ಲಿ ಹೋದ್ನಿ? ಅಂಬಿರಾವ್ ಪಾಟೀಲ್ರ ಬಗ್ಗೆ ಯಾಕೆ ಹೇಳತ್ತಾನ ಕಾಕ? ಪ್ರತಿಯೊಂದು ಹಳ್ಳಿ ಜನರ ಜೊತೆ ನಿಕಟ ಸಂಪರ್ಕ, ಸಂಘ ಸಂಸ್ಥೆಗಳ ಜೊತೆ ಅಂತಿಮ ಸಂಸ್ಕಾರ, ಯಾವುದೇ ಒಂದು ಶುಭ ಕಾರ್ಯ, ಓಪನಿಂಗ್ಗಳು, ಜಾತ್ರಾ ಮಹೋತ್ಸವಗಳು, ಗುಡಿ ಗುಂಡಾರಗಳು, ಮದುವೆ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಯಾವುದೇ ಕೆಲಸ ಶುಭ ಕಾರ್ಯಗಳಲ್ಲಿ ಅಂಬಿರಾವ್ ಪಾಟೀಲಲ್ಲಿ ಹಾಜರ್. ಹಂಗಾದ್ರ Ramesh jarkiholi ಕಿತ್ತ ಅಂಬಿರಾವ್ ಪಾಟೀಲ್ ಜನಪ್ರಿಯ. ಇರ್ಲಿ ಬಿಡ್ರಿ, ಮಾವಾದ್ರೆ ಏನಾತ, ಅಳಿಯ ಏನಾತ? ಬೆಳಗಾವಿ ಜಿಲ್ಲಾ Gokak ತಾಲೂಕಿನ್ಯಾಗ ಅಡ್ಡೆ ಹೆಸರು ಬದಲಾಗಂಗಿಲ್ಲ. ಆ jarkiholi ಕುಟುಂಬದನ ಅಳಿಯಂದಿರನ MLA ಆದ್ರಂದ್ರ ಯಾರಿಗೆ ಏನಾಗೋದೈತಿ? ಎಲ್ಲ ಖುಷಿ ಪಡೆಯುವ ವಿಷಯನರ್ಲ. ಅದರ ಸಲುವಾಗಿ ಬರಬ್ಬರಿ ಇನ್ನು ಕೆಲವೇ ದಿನಗಳದಾಗ ಈಗ ನಿರ್ಣಯ ಹೊರಗೆ ಬೀಳ್ತೈತಿ. ಹಂಗಾದ್ರೆ Ramesh jarkiholi ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೊಂಡಾರ ಹೇಳೇನ್ರಲ್ಲ, ಅಟಮ್ ಬಾಂಬ್ ಸುನಾಮಿ ಹೇಳ್ಯಾನ.
ಆ ಕನಕ ಎಲ್ಲರೇ Ramesh jarkiholi ಹೇಳಿದ್ರೆ karnataka ರಾಜಕಾರಣದ ದಿಕ್ಕ ಬದಲಾಕೈತಿ. ಅದರ ಸಲುವಾಗಿ ಈ ಸುದ್ದಿ ಹೇಳೇನಿ. ಹಂಗಾದ್ರೆ ಅಂಬಿರಾವ್ ಪಾಟೀಲರ ಅಭಿಮಾನಿ ಬಳಗ, ಅಂಬಿರಾವ್ ಪಾಟೀಲರ ಮೇಲೆ ಪ್ರೀತಿ ಇದ್ದಂಥವ್ರು, ಅಂಬಿರಾವ್ ಪಾಟೀಲರು ಚುನಾವಣೆಗೆ ನಿಂತ ತಕ್ಷಣ ಶಾಸಕ ಆಗಿ ವಿಧಾನಸಭಾ ಪ್ರವೇಶ ಮಾಡ್ತಾರ. ಅದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಪ್ರೀತಿಯ ಲೈಕ್ಗಳು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು No.1 channel follow ಮಾಡ್ರಿ, No.1 channel subscribe ಆಗ್ರಿ. ಜಿಲ್ಲಾ ರಾಜ್ಯ ರಾಜಕಾರಣ ಬದಲಾಗೋದು, karnataka ರಾಜ್ಯ ರಾಜಕಾರಣ ದಿಕ್ಕು ತಪ್ಪಿಸ್ತೈತಿ. ಬೆಳಗಾವದಿಂದನ ಇವತ್ತು ನೋಡ್ರಿ, ಪ್ರತಿಯೊಬ್ಬರು ಬೆಳಗಾವದಿಂದನ ಬೋಣಿಗೆ ತೆಗಿತಾರ. ಹಂಗಾದ್ರೆ jarkiholiಗಳು ಬೋಣಿಗೆ ಮಾಡವ್ರ. ಈದ ಬೋಣಿಗೆ ರಾಜ್ಯ ಮತ್ತು ದೇಶಕ್ಕೆ ಒಂದು ದಿಕ್ಸೂಚಿ ಆಕೈತಿ. ಅದರ ಸಲುವಾಗಿ 4 ಪ್ರಮುಖರು ಈ ಕಡೆ ರಾಮದುರ್ಗ ಸೌಂದತ್ತಿ, ಈ ಕಡೆ ಅನಂತಪುರ ಅಥಣಿ, ಬೆಳಗಾವಿ ನಗರದ ಪ್ರಮುಖ ಕೋಮಿನ ಲಿಂಗಾಯತ ವ್ಯಕ್ತಿ, ಇವ್ರು 4-5 ಜನ ಕೂಡ್ಕೊಂಡು ಇನ್ನು ಜಿಲ್ಲಾಡಳಿತದಲ್ಲಿ ಜಿಲ್ಲೆಯಲ್ಲಿ ಗಡ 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 ನಡಗುವಂಥ ಕಾರ್ಯ ಇನ್ನು ಪ್ರಾರಂಭ ಆಗೋದೈತಿ. ಅದರ ಸಲುವಾಗಿ ಅಂಬಿರಾವ್ ಪಾಟೀಲ್ರ ಬಗ್ಗೆ ಈ ವಿಡಿಯೋ ನೋಡಿದ ತಕ್ಷಣ ಅವರ ಅಭಿಮಾನಿಗಳು ಲೈಕ್ ಮತ್ತು ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.